ಮರಳಿ ಬಾರದ ಒಬ್ಬರು biggboss ಮನೆಯಲ್ಲಿನ ತಮ್ಮ ಪ್ರಯಾಣಕ್ಕೆ ವಿದಾಯ ಹೇಳಿ ಈ ಮನೆಯಿಂದ ಹೊರ ನಡೆಯುತ್ತಾರೆ.
ಎಸ್, ಇವತ್ತು ಒಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ಮಿಡ್ ನೈಟ್ ವೀಕ್ ಎಲಿಮಿನೇಷನ್ ಅಲ್ಲಿ ಒಬ್ಬರನ್ನ ಹೊರಗಡೆ ಕಳಿಸಲಾಗುತ್ತೆ. ಇರ್ತಕ್ಕಂಥ ಏಳು ಜನದಲ್ಲಿ ಒಬ್ರು ಹೊರಗಡೆ ಹೋದ್ರೆ ಆರ್ ಜನ ಉಳ್ಕೊಳ್ತಾರೆ. ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಆಗಿ ಆರ್ ಜನನು ಕೂಡ ಉಳ್ಕೊಳ್ತಾರೆ. ಎಸ್, ಇವತ್ತು ಆ ಯಾರು ಹೋಗ್ಬೋದು ಹೊರಗಡೆಗೆ ಅಂತ ಆಕ್ಚುಲಿ ತುಂಬಾ ತುಂಬಾ ಜನಕ್ಕೆ ಒಂದು ಗೊಂದಲ ಇದೆ. ಕೆಲವ್ರು ಹೇಳ್ತಾರೆ ರಕ್ಷಿತಾ ಹೋಗ್ತಾಳೆ ಅಂತ, ಇನ್ ಕೆಲವ್ರು ಹೇಳ್ತಾರೆ ಏ ಇಲ್ಲ ಗುರು ಧ್ರುವಂತ ಹೋಗ್ತಾ ಇದ್ದಾನೆ ಅಂತಾರೆ, ಇನ್ ಕೆಲವ್ರು ಏ ತಪ್ಪಪ್ಪ ಅದು kavya ಹೋಗ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆದ್ರೆ ನಾನೊಂದು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ಒಂದು ಪೋಸ್ಟರ್ ಅಲ್ಲಿ ನೋಡ್ದೆ, ಯಾರು ಫೈನಲ್ ಹೋಗ್ಬೇಕಾಗಿತ್ತೋ ಆ ಒಬ್ಬ ಕಂಟೆಸ್ಟೆಂಟೇ ಹೊರಗಡೆ ಹೋಗ್ತಾ ಇದ್ದಾನೆ ಅಂತ ಒಂದು ಪೋಸ್ಟರ್ ಅನ್ನ ಹಾಕ್ಬಿಟ್ಟು ಗಿಲ್ಲಿ ಫೋಟೋನು ಕೂಡ ಅಲ್ಲಿ ಹಾಕಿದ್ರು. ಅದ್ ನೋಡಿದಾಗ ಹೌದಾ ಗಿಲ್ಲಿನ ಹೋಗ್ಬಿಡ್ತಾನೆ ಹೊರಗಡೆಗೆ ಅಂತ ಅನ್ನಿಸ್ಬಿಡ್ತು. ಯಾಕೆಂದ್ರೆ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳೇ ಆ ರೀತಿ ಇದೆ, ನೀವು ನೋಡಿರ್ಬಹುದು. ಆ ಯಾರೋ ಹೇಳ್ತಾರೆ ನಾರಾಯಣ್ ಗೌಡ್ರು ಆ ಕಿಚ್ಚ ಸುದೀಪ್ ಅವರನ್ನ ಭೇಟಿಯಾಗಿದ್ರು, ಹಾಗಾಗಿ ಆ ಭೇಟಿ ಆಗಿದ್ಮೇಲೆನೆ ಅಶ್ವಿನಿ ಗೌಡ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು. ಎಸ್, ಇನ್ನು ಇಂತಿಂತ ದೊಡ್ಡ ದೊಡ್ಡ ಪ್ರಭಾವಿಗಳು ಒಂದು ಪ್ರಭಾವವನ್ನ ಬೀರ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅವ್ರ ಮೇಲಾಗಿರ್ಬೋದು, biggboss ಮೇಲಾಗಿರ್ಬೋದು. ಆ ಯಾರೋ ಅಶ್ವಿನಿ ಗೌಡ ಅವರನ್ನ ಗೆಲ್ಲಿಸ್ಬೇಕು ಅಂತ ಒಂದು ದೊಡ್ಡ ಮಟ್ಟದ ದೊಡ್ಡ ಪ್ರಭಾವ ಬೀರ್ತಾ ಇದ್ದಾರೆ, ಹಾಗಾಗಿ ಗಿಲ್ಲಿ ಗೆಲ್ಲೋದು ಡೌಟು ಅಂತ ಈ ರೀತಿಯಾದ ಕೆಲವೊಂದು ಮಾತು ಬರ್ತಾ ಇರೋದ್ರಿಂದ ಒಂದು ಆ ರೀತಿ ಪೋಸ್ಟರ್ ಅನ್ನ ನೋಡಿದಾಗ ಏನಾದ್ರು ಏನೆಲ್ಲ ಆಗ್ಬೋದಪ್ಪ, ಏನೇನ ಏನೇನ್ ಆಗ್ಬಿಡುತ್ತಪ್ಪ ಅನ್ನುವಂತ ಒಂದು ಗೊಂದಲನು ಕೂಡ ನನಗೆ ಆಕ್ಚುಲಿ ಉಂಟಾಯ್ತು. ಎಸ್, ಇವತ್ತಿನ ಒಂದು ಪ್ರೋಮೋದಲ್ಲಿ ಆಕ್ಚುಲಿ ಯಾರು ಹೋಗ್ತಾರೆ ಅಂತ ಒಂದು ನೋಡೋದೇ ಆದ್ರೆ ನಮ್ಗೆ ಇಲ್ಲಿ ಇಬ್ರು ಆಲ್ಮೋಸ್ಟ್ ಒಂದು ಆ ಊಹೆಗೆ ಸಿಲುಕ್ತಾರೆ. ನೀವು ಈ ಒಂದು ಪ್ರೋಮೋವನ್ನ ನೋಡಿದಾಗ ಅಲ್ಲಿ ಇಬ್ರು ತಲೆ ಬಗ್ಸ್ಕೊಂಡು ನಿಂತಿದ್ದಾರೆ, ಅಂದ್ರೆ ಏನೋ ತಪ್ಪು ಮಾಡಿದೀನಿ ಹೋಗ್ಬೋದು ಅನ್ನುವಂತ ರೀತಿಯಲ್ಲಿ ತಲೆ ಬಗ್ಸ್ಕೊಂಡು ನಿಂತಿದ್ದಾರೆ. ಇನ್ ಬಾಕಿಯವ್ರು ಎಲ್ಲರೂ ಕೂಡ ತಲೆ ಎತ್ಕೊಂಡು ನಿಂತ್ಕೊಂಡೆ ಇದ್ದಾರೆ. ಅದ್ರಲ್ಲಿ ಇಬ್ರಲ್ಲಿ ಯಾರು ಅಂದ್ರೆ ಒಂದು kavya. kavya ಏನೋ ತಪ್ಪು ಮಾಡಿದೀನಿ ಅಥವಾ ನಾನು ಹೋಗ್ತೀನಿ ಅಂತ ಒಂದು ಜಾಸ್ತಿ ಅವಳಿಗೆ ಒಂದು ಇದಿರ್ಬೋದು, ಕಲ್ಪನೆಗಳಿರ್ಬೋದು, ಅದಕ್ಕೋಸ್ಕರನೋ ಅಥವಾ ಏನೋ ಗೊತ್ತಿಲ್ಲ, ನೆಗೆಟಿವಿಟಿ ಇರೋದ್ರಿಂದ ಆಲ್ಮೋಸ್ಟ್ ತಲೆಯನ್ನ ಬಗ್ಗಿಸ್ಕೊಂಡು ಆ ನಿಂತಿದ್ದಾಳೆ. ಇನ್ನೊಬ್ರು ಧ್ರುವಂತು, ಧ್ರುವಂತು ಕೈ ಕಟ್ಟಿ ತಲೆ ಎಲ್ಲ ಬಗ್ಸ್ಕೊಂಡು ನಿಂತಿದ್ದಾನೆ. ಎಸ್, ಅವನಿಗೂ ಕೂಡ ನಾನು ಹೋಗ್ಬೋದು ಅನ್ನುವಂತ ಒಂದು ಆ ಒಂದು ಕ್ಲೂ ಸಿಕ್ಕಿದೆಯೋ ಏನೋ ಗೊತ್ತಿಲ್ಲ, ಹಾಗಾಗಿ ತಲೆ ಬಗ್ಸ್ಕೊಂಡು ನಿಂತಿದ್ದಾನೆ. ಮೋಸ್ಟ್ಲಿ ನನ್ನ ಪ್ರಕಾರ ಇವರಿಬ್ಬರಲ್ಲಿ ಒಬ್ರು ಹೋಗ್ತಾರೆ ಅಂತ ಏನೋ ಅನ್ನಿಸ್ತಾ ಇದೆ. ಆದ್ರೆ ಕೆಲವ್ರು ಹೇಳ್ತಾರೆ ರಕ್ಷಿತಾ ಹೋಗ್ತಾರೆ ಅಂತ. ರಕ್ಷಿತಾ ಹೋಗಲ್ಲ, ಯಾಕೆಂದ್ರೆ ನಾವು ಬೆಳಗಿನ ಪ್ರೋಮೋಗಳೆಲ್ಲವನ್ನು ಕೂಡ ನೋಡಿದಾಗ ಅಥವಾ ಒಂದು ಲೈವ್ ಅನ್ನು ಕೂಡ ನೋಡಿದೆ ನಾನು, ಟ್ವೆಂಟಿ ಫೋರ್ ಅವರ್ ಲೈವ್ ಏನ್ ನಡೀತಿದೆ ಅಲ್ಲಿ ಅಲ್ಲಿ ಆಲ್ಮೋಸ್ಟ್ ರಕ್ಷಿತಾ ಆ ಸುಮ್ನೆ ಒಂದು ಪ್ರಾಂಕ್ ಅನ್ನು ಕೂಡ ಮಾಡಿದ್ಲು. ಒಂದು ಒನ್ ಅವರ್ ಎಲ್ಲೋ ಕಾಣಿಸ್ತಿದ್ದಾನೆ ಆ ಮರೆ ಮಾಚ್ಕೊಂಡಿದ್ದು, ಅಲ್ಲೆಲ್ಲ ಗಿಲ್ಲಿ ಬಂದು ಹುಡುಕ್ತಾ, ರಘು ಬಂದು ಹುಡುಕ್ತಾ, ಆಮೇಲೆ ನಾನು ಪ್ರಾಂಕ್ ಮಾಡಿದೆ ಅಂದ್ಬಿಟ್ಟು ಒಳಗಡೆ ಬರ್ತಾಳೆ. ಹಾಗಾಗಿ ನನ್ನ ಪ್ರಕಾರ ಇಲ್ಲಿ ರಕ್ಷಿತಾ ಹೊರಗಡೆ ಹೋಗಲ್ಲ, ಹೋದ್ರೆ ಇವರಿಬ್ಬರಲ್ಲಿ ಒಬ್ರು ಹೋಗ್ಬೋದು ಅಂತ ಅನ್ಸುತ್ತೆ. ನಿಮ್ಗೆ ಯಾರು ಹೊರಗಡೆ ಹೋಗ್ಬೇಕು ಅನ್ಸುತ್ತೆ ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ? ಕಮೆಂಟ್ ಮಾಡಿ. ನಮಸ್ಕಾರ.